ಪ್ರಭುಗಳ ಒಂದು ಆಸ್ಥಾನದಲ್ಲಿ ನಡೆಯುತ್ತದೆ. ಆ ಒಂದು ಸಭೆಗೆ ಆಗಮಿಸಿದಂತ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಶ್ರೀ ಸೋಮಣ್ಣ ದೇವೇಗೌಡ ಸಾಹೇಬರಿಗೆ ನಾನು ಸಮಸ್ತ ಗೋವಾ ಕನ್ನಡಿಗರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂತಹ ಶ್ರೀ ಪ್ರಕಾಶ್ ಮಂತೇರಿ ಸಾಹೇಬರಿಗೂ ಕೂಡ ನಾನು ಸಮಸ್ತ ಗೋವಾ ಕನ್ನಡಿಗರ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಈ ಒಂದು ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದಂತಹ ಶ್ರೀ ಕನ್ನಡಿಗ ಹಿರಿಯ ಹೋರಾಟಗಾರರು ಆದಂತಹ ಅಶೋಕ್ ಚಂದ್ರಗಿ ಸಾಹೇಬರಿಗೂ ಕೂಡ ನಾನು ಸ್ವಾಗತ ಮಾಡುತ್ತೇನೆ. ಅದೇ ರೀತಿ ಎಂ.ಎಸ್. ಮಳವಾಡಿ ವಿಜಯಪುರ ಇವರಿಗೂ ಕೂಡ ನಾವು ಸಮಸ್ತ ಗೋವಾ ಕನ್ನಡಿಗರ ಪರವಾಗಿ ಸ್ವಾಗತ ಮಾಡ್ತೀನಿ. ಯಾಮಗಿರಿ ವೆಂಕಟರಾಮಯ್ಯ ಅವರಿಗೂ ಕೂಡ ನಾನು ಸ್ವಾಗತ ಮಾಡ್ತೇನೆ. ಮತ್ತು ಭಗತ್ ರಾಜ್ ರಾಯಚೂರ್ ಅವರಿಗೂ ಕೂಡ ನಾನು ಸಮಸ್ತ ಗೋವಾ ಕನ್ನಡಿಗರ ಪರವಾಗಿ ಸ್ವಾಗತ ಮಾಡ್ತೇನೆ. ಸುಬ್ಬಯ್ಯ ಕಟ್ಟೆ ಕಾಸರಗೋಡ ಒಂದು ಪ್ರತಿನಿಧಿಯಾದಂತ ಶ್ರೀ ಸುಬ್ಬಯ್ಯ ಕಟ್ಟೆ ಅವರಿಗೂ ಕೂಡ ನಾನು ಸ್ವಾಗತ ಮಾಡ್ತೇನೆ. ಮತ್ತು ಸಂಜೀವ್ ಕುಮಾರ್ ಅತಿವಾಲೆ ಅವರಿಗೂ ಕೂಡ ನಾನು ಸ್ವಾಗತ ಮಾಡುತ್ತೇನೆ. ಶಿವರೆಡ್ಡಿ ಹಡೆ ಅವರಿಗೂ ಕೂಡ ನಾವು ಸಮಸ್ತ ಗೋವಾ ಕನ್ನಡಿಗರ ಪರವಾಗಿ ನಾವು ಸ್ವಾಗತವನ್ನು ಕೋರುತ್ತೇನೆ. ಸುಮಾರು ಕರ್ನಾಟಕದ ಸುತ್ತಮುತ್ತಲಿನ ಐದು ರಾಜ್ಯಗಳ ಒಳಗೊಂಡಂತ ಸಂಪರ್ಕದಲ್ಲಿರುವಂತಹ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಇದೆ. ಇವತ್ತಿನ ದಿವಸ ಈ ಹಿಂದೆ ಯಾವ ಒಂದು ಕಮಿಟಿಯು ಕೂಡ ಗೋವಾದಲ್ಲಿ ಕನ್ನಡ ಭವನವನ್ನು ಆಗಲಿ, ಗೋವಾ ಕನ್ನಡಿಗರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವಂತ ಕೆಲಸವನ್ನು ಮಾಡಿದಿಲ್ಲ. ಇವತ್ತಿನ ಈ ಒಂದು ಕಮಿಟಿ ಇವತ್ತಿನ ಗೋವಾಗೆ ಬಂದು ಗೋವಾ ಕನ್ನಡಿಗರ ಕಷ್ಟ ಸುಖಗಳನ್ನು ನಾವು ಸಮಾಲೋಚನೆ ಮಾಡುವಂತೇಳಿ ಇಲ್ಲಿವರೆಗೆ ಬಂದು ಈ ಗೋವಾ ಕನ್ನಡಿಗರ ಬಗ್ಗೆ ಅತೀವ ಒಂದು ಕಾಳಜಿ ವಹಿಸಿದ ನಾನು ಅವರಿಗೆ ತುಂಬ ಹೃದಯವಾದಂತ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಸಿದ್ದಣ್ಣ ಮೇಟಿ ಸಾಹೇಬರಿಗೂ ನಾನು ಈ ಒಂದು ಸಭೆಗೆ ಸ್ವಾಗತ ಮಾಡುತ್ತೇನೆ. ಮತ್ತು ನಮ್ಮ ಕರ್ನಾಟಕ ಬಿಜೆಪಿ ಸೆಲ್ನ ಅಧ್ಯಕ್ಷರಾದಂಥ ಮುರಳಿ ಮೋಹನ್ ಶೆಟ್ಟಿ ಸಾಹೇಬರಿಗೂ ನಾನು ಸ್ವಾಗತ ಮಾಡುತ್ತೇನೆ. ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ನಾಟೇಕರ್ ಸಾಹೇಬರಿಗೂ ನಾನು ಈ ಒಂದು ಸಭೆಗೆ ಸ್ವಾಗತ ಮಾಡುತ್ತೇನೆ. ಮತ್ತು ನಮ್ಮ ಈ ಒಂದು ಚಿಂಬಲ್ ಗ್ರಾಮ ಪಂಚಾಯತಿಯ ಶಾಂತಾಕ್ರೂಜ್ ಭಾಗದ ಗ್ರಾಮ ಪಂಚಾಯತಿಯ ಪಂಚ ಸದಸ್ಯರಾದಂಥ ಶ್ರೀ ಶಂಕರ್ ನಾಯಕ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡುತ್ತೇನೆ. ಅದೇ ರೀತಿ ನಮ್ಮ ಕನ್ನಡಿಗರ ಯುವ ನಾಯಕರಾದಂಥ ಶ್ರೀ ರಾಜೇಶ್ ಶೆಟ್ಟಿ ಸಾಹೇಬ್ ಒಂದು ಸಭೆಗೆ ನಾನು ಸ್ವಾಗತ ಮಾಡುತ್ತೇನೆ. ಮತ್ತು ಇಲ್ಲಿ ಗೋವಾದ ಸಮಸ್ತ ಗೋವಾ ಕನ್ನಡಿಗರಿಗೆ ವೇದಿಕೆಯಲ್ಲಿ ಬಂದಿದ್ದಾರೆ. ಮತ್ತು ಗೋವಾ ಕನ್ನಡಿಗರ ಧ್ವನಿಯಾದಂತಹ ಶ್ರೀ ಪತ್ರಕರ್ತರು ನಮ್ಮ ಪ್ರಕಾಶ್ ಭಟ್ರು ಮತ್ತು ಅದೇ ರೀತಿ ಅನಿಲ್ ಸಂಜೀವ್ ಅವರು, ಇವರಿಗೂ ಕೂಡ ನಾನು ಸ್ವಾಗತ ಮಾಡುತ್ತೇನೆ. ಗೋವಾ ಕನ್ನಡಿಗರ ಧ್ವನಿ ಅಂತೇಳಿ ನಾವು ಅವ್ರನ್ನ ಬಿಂಬಿಸ್ತೀವಿ. ಅದೇ ರೀತಿ ಅವರು ಗೋವಾ ಕನ್ನಡಿಗರ ಧ್ವನಿಯಾಗಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಮಾಡ್ತಾ, ಸಮಸ್ತ ಗೋವಾ ಭಾಗದಿಂದ ಬಂದಂತ ಎಲ್ಲ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು ಮತ್ತು ನಮ್ಮ ವಾಸ್ತು ಶ್ರೀಗಳಾದಂತಹ ಶ್ರೀ ಪ್ರಕಾಶ್ ಮಹಾರಾಜರು ಈ ಒಂದು ಸಭೆಗೆ ಬಂದಿದ್ದಾರೆ. ಅವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮ ಮಾಡ್ತೇನೆ. ಮೋಂಡಾದಿಂದ ಬಂದಂತ ನಮ್ಮ ಏಕೈಕ ಮಹಿಳಾ ಮಂಡಳಿಗಳಾದಂಥ ಮಮತಾ ಮೇಬಿನ್ ಇವರನ್ನು ಕೂಡ ಒಂದು ಈ ಸಭೆಗೆ ಸ್ವಾಗತ ಮಾಡುತ್ತೇನೆ. ಮತ್ತು ನಮ್ಮ ಎಲ್ಲಾ ಲಿಂಗಾಯತ ಮಠದ ಕಮಿಟಿಯ ಹಿರಿಯರಾದಂತಹ ಶ್ರೀ ಬಸಪ್ಪಣ್ಣ ಮುಖಿಯವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತ ಮಾಡ್ತಾ, ಈ ಒಂದು ಕಾರ್ಯಕ್ರಮವನ್ನು ಸಸಿಗೆ ನೀರು ಉಣಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಶುಭಾರಂಭ ಮಾಡೋಣ ಅಂತ ಹೇಳಿ ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡ್ತಾ, ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಕನ್ನಡವಾಗಿರುವಂತೆ ಆಡೋಕೆ ಹೋಗಿ ಭಾಷೆ, ಕಲಿಯೋಕೆ ಒಂದೇ ಭಾಷೆ ಎನ್ನುವ ರೀತಿ ಕನ್ನಡ ಕನ್ನಡ ಅಂತೇಳಿ ಇವತ್ತಿನ ದಿವಸ ಸಮಸ್ತ ಗೋವಾ ಕನ್ನಡಿಗರ ಪರವಾಗಿ ಈ ಒಂದು ಸಭೆ, ಗೋವಾ ಕನ್ನಡಿಗರ ಸಮಾಲೋಚನೆ ಸಭೆಯನ್ನು ಗೋವೆಯಲ್ಲಿ ಬಹಳ ಒಂದು ಅದ್ದೂರಿಯಾಗಿ ಗೋವಾ ಕನ್ನಡ ಪರ ಹೋರಾಟಗಾರರು, ಗೋವಾ ಕನ್ನಡ ಪರ ವಿವಿಧ ನಾಯಕರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಪ್ರಕಾಶ್ ಮಹಾರಾಜ್ ಸಾಹೇಬ್ ಅವರು, ಪ್ರಕಾಶ್ ಮಹಾರಾಜ್, ಹೆಡ್ಲೈನ್ ಸದಾ ಲಿಂಗೇಶ್ವರ ದೇವಸ್ಥಾನದ ಶ್ರೀಗಳಾದಂತಹ ಶ್ರೀ ಪ್ರಕಾಶ್ ಮಹಾರಾಜರ ಒಪ್ಪಿಗೆಯಿಂದ ಸಸಿಗೆ ನೀರು ಉಣಿಸುವ ಕಾರ್ಯಕ್ರಮ.
कट करपाक.